ನಾನು ಆ್ಯಕ್ಚುಲಿ ಅಸಿಸ್ಟೆಂಟ್ ಡೈರೆಕ್ಟರಾಗಿ ಕೆಲಸ ಮಾಡುವಾಗ ನನಗೆ ಪುನೀತ್ ಸರ್ ಜೊತೆ ಕೆಲಸ ಮಾಡಬೇಕಂದ್ರೆ ತುಂಬ ಆಸೆ ಇತ್ತು. ನಾನು ಇನ್ಫ್ಯಾಕ್ಟ್ ಅವ್ರನ್ನ ಮೀಟ್ ಮಾಡಿದಾಗೆಲ್ಲ ಹೇಳಿದೆ, ಸರ್ ನಾನು ನಿಮ್ಮ ಜೊತೆ ಕೆಲಸ ಮಾಡ್ತೀನಿ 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 ಅಂತ. ಸೊ ಆ ರೀಸನಿಂದ ಅವ್ರ ಜೊತೆ ಮಾಡೋಕ್ಕಾಗಲಿಲ್ಲ of course, but it's a life long dream. So ನನಗೆ ತುಂಬ ಜನ ಇಷ್ಟ, ಅಫ್ಕೋರ್ಸ್ ಯಶ್ ಸರ್ ತುಂಬ ತುಂಬ ಇಷ್ಟ, ಅವ್ರ ಜೊತೆ ಕೆಲಸ ಮಾಡಬೇಕಂತ ಇದೆ. ಬಟ್ ಯಂಗ್ ಲಾಟಲ್ಲಿ ನನಗೆ ವಿನಯ್ ರಾಜ್ಕುಮಾರ್ ತುಂಬ ಇಷ್ಟ ಆದರು. ಅವರು ವೆರಿ ಇಂಟ್ರೆಸ್ಟಿಂಗ್ ಸಿನಿಮಾ ಮಾಡ್ತಾ ಇದ್ದಾರೆ ಅವರು, ಯುವ ರಾಜ್ಕುಮಾರ್. ಮತ್ತು ತುಂಬ ಜನ ಇದ್ದಾರೆ, ಯಂಗ್ ಬಾಯ್ಸ್ ತುಂಬ ಜನ ಇದ್ದಾರೆ. ಯಂಗ್ ಯಂಗ್ ಟೀಮ್ ಜೊತೆ ಕೆಲಸ ಮಾಡಬೇಕಂತ ನನ್ನ ಆಸೆ. ಈಗ ನಾನು ಸ್ವಲ್ಪ ಓಲ್ಡರ್ ಜನ್ರೇಷನ್ ಟೀಮ್ಸಲ್ಲಿ ಕೆಲಸ ಮಾಡಿದ್ದೀನಿ, ಎಮ್ ಡಿ ಶ್ರೀಧರ್ ಸರ್ ಇರಲಿ, ಯೋಗರಾಜ್ ಸರ್ ಇರಲಿ, ಆ ಎಕ್ಸ್ಪೀರಿಯನ್ಸ್ ಬಂದಿದೆ ನನಗೆ. ಒಂಥರ ಹೊಸ ಐಡಿಯಾಸ್, ಇನ್ನೋವೇಟಿವ್ ಐಡಿಯಾಸ್. ದೊಡ್ಡ ಸಿನಿಮಾ ಆಗದೆ ಹೋದ್ರೂ ಪರವಾಗಿಲ್ಲ, ಎಲ್ಲರೂ ಅದೇ ಅನ್ಕೋತಾರೆ ಈಗ ಮನದ ಕಡಲು ಮಾಡಿದಾಳೆ ಅಂದರೆ ದೊಡ್ಡ ಸಿನಿಮಾನೇ ಮಾಡ್ತಾಳೆ ಅಂತ. I don't mind, ನನಗೆ ಚಿಕ್ಕ ಸಿನಿಮಾ ಆದ್ರೂ ಕ್ಯಾರೆಕ್ಟರ್ ಚೆನ್ನಾಗಿರಬೇಕು, ಡೈರೆಕ್ಷನ್ ಟೀಮ್ ಚೆನ್ನಾಗಿರ್ಬೇಕು, ನಂಗೆ ಕೆಲಸ ಮಾಡೋಕ್ಕೆ ಸ್ವಲ್ಪ ಒಂದು ಜಾಯ್ ಸಿಗಬೇಕು ಕೆಲಸ ಮಾಡುವಾಗ. ಸೊ ಅದಿದ್ದರೆ ನನಗೆ ಸಾಕು.
ಓಕೆ.